ಜಿಲ್ಲೆಯಲ್ಲಿಯೇ ಹೆಚ್ಚು ಪಡಿತರ ಕಾರ್ಡ್ ವಿತರಿಸಿದ ಚಿಂತಾಮಣಿ ಆಹಾರ ಇಲಾಖೆಯ ಶಿರಸ್ತೆದಾರ್ ಮತ್ತು ಆಹಾರ ನಿರೀಕ್ಷಕರ ಉತ್ತಮ ಕೆಲಸ. ಆರ್ಥಿಕವಾಗಿ ದುರ್ಬಲರಾಗಿರುವ ಮತ್ತು ಹಿಂದುಳಿದ ಕುಟುಂಬಗಳಿಗೆ ಆಹಾರ ಭದ್ರತೆ ಒದಗಿಸುವ ನಿಟ್ಟಿನಲ್ಲಿ ಸರ್ಕಾರ ಬಿಪಿಎಲ್ ಕಾರ್ಡ್ಗಳನ್ನು ಕೊಡುತ್ತಿದೆ. ಸರ್ಕಾರದ ವಿವಿಧ ಯೋಜನೆಗಳಿಗೆ ಮಾನದಂಡವಾಗಿಯೂ ಬಿಪಿಎಲ್ ಕಾರ್ಡ್ ಬಳಕೆ ಆಗುತ್ತಿದೆ. ಈಗಿನ ಕಾಂಗ್ರೆಸ್ ಸರ್ಕಾರ ಚುನಾವಣೆ ಸಂದರ್ಭದಲ್ಲಿ ಭರವಸೆ ಕೊಟ್ಟಿದ್ದ ಗ್ಯಾರಂಟಿ ಯೋಜನೆಗಳ ಪೈಕಿ ಒಂದಾದ ಗೃಹಲಕ್ಷ್ಮಿ ಯೋಜನೆಗೆ ರೇಷನ್ ಕಾರ್ಡ್ನಲ್ಲಿ ಇರುವ ಮನೆಯ ಯಜಮಾನಿಯನ್ನು ಫಲಾನುಭವಿಯಾಗಿ ಗುರುತಿಸಿದ ನಂತರ ಹೊಸ ಪಡಿತರ ಚೀಟಿಗೆ ಬೇಡಿಕೆ ಹೆಚ್ಚಾಗಿದೆ. ಕಳೆದ ಹನ್ನೆರಡು ಆಗಸ್ಟ್ರಿಂದ ಹೊಸ ಪಡಿತರ ಕಾರ್ಡ್ ವಿತರಿಸಲು ಅವಕಾಶ ಕಲ್ಪಿಸಿಕೊಟ್ಟಿದ್ದು, ಇತ್ತೀಚೆಗೆ ಆಹಾರ ಇಲಾಖೆಯ ಶಿರಸ್ತೆದಾರ್ ಆಗಿ ಅಧಿಕಾರ ವಹಿಸಿಕೊಂಡಿರುವ ನಟರಾಜ್ ರೆಡ್ಡಿ ಹಾಗೂ ಆಹಾರ ನಿರೀಕ್ಷಕರಾದ ನಾರಾಯಣಸ್ವಾಮಿ ಹಾಗೂ ಅಲ್ಲಿನ ಸಿಬ್ಬಂದಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅದು ಯಾಕೆ ಅಂತೀರಾ? ಹಲವಾರು ತಿಂಗಳುಗಳಿಂದ ಪಡಿತರ ಕಾರ್ಡಿಗಾಗಿ ತಿರುಗಿ ಈಗ ನಮಗೆ ಕಾರ್ಡ್ ಬರಲ್ಲ ಬಿಡಪ್ಪ ಅಂದುಕೊಂಡಿದ್ದ ಅರ್ಹ ಫಲಾನುಭವಿಗಳಿಗೆ ಆಹಾರ ಇಲಾಖೆ ಅಧಿಕಾರಿಗಳು ಮೊಬೈಲ್ ಕರೆ ಮಾಡಿ ಕರೆಸಿ ನಿಮಿಷಗಳಲ್ಲಿ ಕಾರ್ಡು ಕೊಟ್ಟು ಕಳುಹಿಸಿರುವ ದೃಶ್ಯಗಳು ನೋಡುತ್ತಿದ್ದರೆ ಫಲಾನುಭವಿಗಳ ಮುಖದಲ್ಲಿ ಖುಷಿಯೇ ಖುಷಿ ಕಾಣಿಸುತ್ತಿತ್ತು. ಚಿಂತಾಮಣಿ ತಾಲೂಕಿನಾದ್ಯಂತ ಒಂದು ಸಾವಿರದ ಇನ್ನೂರ ಹದಿನಾರು ಅರ್ಜಿಗಳನ್ನು ಪಡಿತರ ಕಾರ್ಡ್ಗಾಗಿ ಸಲ್ಲಿಸಿದ್ದು, ಹನ್ನೆರಡು ಆಗಸ್ಟ್ನಿಂದ ಇಪ್ಪತ್ತು ಆಗಸ್ಟ್ ಅವರೆಗೂ ಅಂದರೆ ಏಳು ದಿನಗಳಲ್ಲಿ ಮುನ್ನೂರ ನಲವತ್ತಾರು ಕಾರ್ಡುಗಳನ್ನು ಅರ್ಹ ಫಲಾನುಭವಿಗಳಿಗೆ ಆಹಾರ ಇಲಾಖೆ ಅಧಿಕಾರಿಗಳು ವಿತರಿಸಿದ್ದಾರೆ. ಇನ್ನು ಕೆಲವರು ಬೇರೆ ಕಾರ್ಡುಗಳಲ್ಲಿ ಇದ್ದ ಕಾರಣ ಇನ್ನೂರ ನಲವತ್ತೆರಡು ಕಾರ್ಡುಗಳನ್ನು ರದ್ದುಗೊಳಿಸಲಾಗಿದೆ ಎಂದು ಆಹಾರ ಇಲಾಖೆಯ ಶಿರಸ್ತೆದಾರ್ ನಟರಾಜ್ ರೆಡ್ಡಿ ಮಾಧ್ಯಮದವರಿಗೆ ತಿಳಿಸಿದ್ದಾರೆ. ಇಂದು ಬೆಳಗ್ಗೆ ಹನ್ನೊಂದು ಗಂಟೆ ಸಮಯದಲ್ಲಿ ಹೊಸ ಪಡಿತರ ಕಾರ್ಡ್ ಕೊಡುವ ವೆಬ್ಸೈಟ್ ಲಾಕ್ ಆದ ಕಾರಣ ಇನ್ನೂ ಆರುನೂರ ಇಪ್ಪತ್ತೆಂಟು ಕಾರ್ಡ್ಗಳನ್ನು ಆಹಾರ ಇಲಾಖೆ ವಿತರ.